ಲಾನ ಬಾ ಊಟ ಮಾಡು.
ಓ ಲಕ್ಷ್ಮಿ, ನೀನು ಊಟ ಮಾಡ್ದವ?
ಹ್ಞೂ ಇಲ್ಲ ಕಲಾನ, ಎಲ್ಲರಿಗೂ ಇಕ್ಕೊತ್ಬಿಟ್ಟು ಆಮೇಲೆ ಉಣ್ಣದ ಅನ್ಬಿಟ್ಟು ಇನ್ನು ಉಂಡಿಲ್ಲ ಕತೆ, ಬಾ ಊಟ ಮಾಡು.
ಅವ್ವ ಊಟ ಮಾಡ್ತಾ?
ಲಾನ ಮತ್ತೆ ಅವ್ವ ಊಟನೇ ಮಾಡಿಲ್ಲ.
ಯಾಕವ? ಓ, ಈಗ ಕೊಡುವೆ ಊಟವ, ಊಟ ಮಾಡು ಅಂದ್ಬಿಟ್ಟು.
ಅಯ್ಯೋ ನಾನು ಒತ್ತಿ ಹಿಂಸೆ ಮಾಡ್ನ, ಅವ್ವ ಊಟ ಮಾಡ್ದವ ಊಟ ಮಾಡು ಎದಲು ಅಂದ್ಬಿಟ್ಟು ಆ ಪಾತಿ ಹಿಂಸೆ ಮಾಡ್ದೆ ಕಣನ. ನಾನು ಎತ್ತಿ ಹಿಂಸೆ ಮಾಡಿದ್ರುವೆ ನನ್ನ ಮಾತನ್ನ ಕೇಳಕ್ಕಿಲ್ಲ ಅವ್ವ. ಬ್ಯಾದ ಕತೆ ಹೋಗು ನನಗೆ ಊಟ ಬ್ಯಾದ ಬ್ಯಾದ ಅಂದ್ಬಿಟ್ಟು ಮನ್ಗದೆ. ಎತ್ತಿ ಹೇಳ್ತರುವೆ ಹೇಳ್ತಾ ಎದಲ ಕೇಳಕಲ್ಲನ. ಯಾಕಿಂಗ ಅವ್ವ ತಿಂತೆ ಮಾಡ್ತಾ ಇದ್ದಳು, ಅವನ್ಗೆ ಏನಾರ ಆಗ್ಬಿಟ್ರೆ ನಮಗೆ ಯಾರು ಗತಿ, ನೋದನ ಹೆಂಗಾಗದೆ ಅನ್ಬಿಟ್ಟು.
ಅಲ್ಲ ಯಾಕೆ ಹಂಗೆ ಆಡೋದು ಅವ್ವ? ಥೂ, ಹೇಳಿದ ಮಾತನ್ನ ಕೇಳಕ್ಕಿಲ್ವಲ್ಲ, ಹಿಂಗೆ ಆಟ ಮಾಡ್ಕೊಂಡು ಕುಂತದೆ ರಾತ್ರಿ ಉಂಟಾ?
ಇಲ್ಲ ಕಲ್ಲ, ನಾನು ನೆನ್ನೆಯಿಂದನೂ ಊಟನೇ ಮಾಡಿಲ್ಲ. ನನ್ನ ಬೆಳಿಗ್ಗೆ ಹಂಗುವೆ ಅನ್ನ ಇಕ್ಕೊಂಡೋಗಿ ಕೊಟ್ನಾ, ಕೊಟ್ರೆ ಬ್ಯಾದ ಕಣವ ಬ್ಯಾದ ಉಣ್ಣಕ್ಕಾಗಕ್ಕಿಲ್ಲ ನನ್ಗೆ ಅಂತದೆ. ಬಾಲ ಬೇಜಾರ್ ಮಾಡ್ಕೊತದೆ ಕಣ್ಣನ್ನ ಪಾಪ ಅವ್ವ. ಅವು ನೋಡ್ರೆ ನಂಗೆ ತುಂಬಾ ಹೊಟ್ಟೆ ಉರಿತದೆ. ಯಾಕಾರೆ ದೇವರು ನಮ್ಗೆ ಹಿಂಗೆ ಕತ್ತ ಕೊಟ್ಬಿಟ್ಟ, ಅವ್ವ ಏನ್ ಕೇಳ್ಬಾರ್ದು ಕೇಳ್ತಾ ಇದ್ದದ, ಒಂದ್ ಮಗ ಆಗ್ಬೇಕು ಅಂತ ತಾನೇ. ಆ ದೇವ್ರಿಗೆ ನಮ್ಮ ಮೇಲೆ ಪ್ರೀತಿನೇ ಇಲ್ಲ ನೋಡು, ಹೆಂಗೆಲ್ಲ ಮಾಡ್ಬಿಟ್ಟು ದೇವ್ರು ಅಂದ್ಬಿಟ್ಟು ತೂ ಬೇಜಾರಾಯ್ತದೆ ಕಣ್ಣನ. ಅವ್ವ ಮನ್ಗಿರೋದ್ ನೋಡ್ರೆ ನನಗೆ ಒತ್ತಿ ಬೇಜಾರಾಗಕ್ಕಿಲ್ಲ. ಹಂಗೆ ಮನೆಕಂದ್ರೆ ತಂದ್ವಾ ಬಾ ಏಳು ಬಾ ನೀನೇ ಅಣ್ಣ, ಎದಲವ ಊಟ ಮಾಡು ಅಂದ್ಬಿಟ್ಟು.
ಹ್ಞೂ ಸರಿ ನಡಿ ಹೇಳ್ತೀನಿ. ಅವ್ವ ಯಾಕವ್ವ ಯಾಕೆ ಹಿಂಗೆ ಮನ್ಗಿದ್ದಿ? ಎಲ್ಲರೂ ಊಟ ಮಾಡು.
ಹ್ಞೂ ಮಾಡ್ದೆ ಕಲ, ಮಾಡ್ದೆ ಕೂತು ಊಟ ಮಾಡೋಗು. ಇಲ್ಲ ಕಲ, ನಾ ಉಂದೇ ಇಲ್ಲ, ಸುಳ್ಳು ಹೇಳ್ತಾಳೆ ನವ. ಯಾಕನ ಸುಳ್ಳು ಹೇಳಿ ಅನ್ನೊನ್ಗೆ ನೀನು? ಸುಳ್ಳು ಹೇಳಿದ್ರೆ ದೇವ್ರು ಕಣ್ ಕಿತ್ಕತ್ತದೆ. ಬೈ ಎದ್ದು ಊಟ ಮಾಡು. ಓ ತರಿ ಕತೆ ಬಿಡು ನೀನುವೆ. ಅಲ್ಲ ಕಣ್ಣವ, ನೀನು ಹಿಂಗೆ ಮನಿಕಂದ್ರೆ ನಮ್ಗೆ ಬೇಜಾರಾಗಕ್ಕಿಲ್ವಾ? ಹೇಳವ ನೀನು, ಬವ ಊಟ ಮಾಡು. ಅಯ್ಯೋ ಉಣ್ತೀನಿ ಹೋಗೆ, ಹೋಗ ಮೇಲೆ ಉಣ್ತೀನಂತೆ.
ಯಾವ ಎದಳ ಯಾಕೆ ನೀನು ಹೇಳವ, ಎದ್ದು ಊಟ ಮಾಡಿ ನಡಿಯವ. ಒಳ್ಳೆ ಸಣ್ಣ ಮಕ್ಳು ಆಟ ಮಾಡಂಗೆ ಮಾಡುವೆ.
ಇಲ್ಲಕತ್ ಹೋಗ್ ಮಗ, ಇಲ್ಲಕನ್ ಹೋಗಿ ಮಾಡ್ತೀನಿ ನಾನು. ಹೋಗಿ ಕುಸ್ಕ ಊಟ ಮಾಡೋಗು, ಈ ಕುಸ್ಕ ಉಣ್ಣಗವ.
ನಾನು ಮಾಡ್ತೀನಿ, ನೀನು ಎದ್ದು ಬೈಗ ನೀನು. ಅವ್ವ ಎದ್ದು ನಡಿ ನೀನು ಊಟ ಮಾಡಿ ನಡಿ.
ಬೇಡಕತ್ ನಾನು ಆಮೇಲೆ ಉಣ್ತೀನಿ, ಹೋಗಪ್ಪ ಊಟ ಮಾಡು.
ಬ್ಯಾದ್ರ ಹೋಗು, ನಾನು ಹಂಗೆ ಹೋಯ್ತೀನಿ ಅಲ್ತಕ್ಕೆ. ಎದ್ದು ಊಟ ಮಾಡೋದು ಸರಿ ನೀನು, ಇಲ್ಲ ನನಗೆ ಭಾಳ ಬೇಜಾರಾಗೋಯ್ತು ನನಗೆ. ಯಾಕವ ಹಿಂಗೆ ಆಡಿಯ ನೀನು?
ಯಾಕೂ ಇಲ್ಲ ಕಣಪ್ಪ, ಯಾಕೂ ಇಲ್ಲ. ಭಗವಂತ ನಮ್ಗೆ ಹಿಂಗನ್ನೇ ಮೋಸ ಮಾಡ್ಬೇಕು ಅಂತ ಎಷ್ಟು ದಿವಸ ಕಾಯ್ಕೊಂಡು ಕೂತಿದ್ನಲ್ಲ. ಮಕ್ಕಳು ಮನೆ ತುಂಬ ಓಡಾಡ್ಕೊಂಡು ಆಟ ಆಡ್ತವೆ, ನನ್ನ ಕಣ್ ತುಂಬ ತುಂಬಿಸ್ಕೊಳ್ಳೋದು ಅನ್ಕೊಂಡು ನಾನು ಎಷ್ಟು ಆಸೆ ಆಗಿದ್ನೋ. ನಿರಾಸೆ ಆಗೋಯ್ತಲ್ಲ ಮಗ, ನನಗೆ ನಿರಾಸೆ ಆಗೋಯ್ತಲ್ಲ. ಇನ್ನು ನಮ್ಮ ಕನಸು ನನ್ಸು ಮಾಡೋರು ಯಾರಲ್ಲ ಯಾರು? ಅಯ್ಯೋ ಬಿಡು ಮಗ ಬಿಡು, ನನ್ನ ಹಣೆ ಬರೋ ಸರಿ ಇಲ್ಲ ಕತೆ. ಒಬ್ಳಲ್ಲ ಅಂತ ಇಬ್ರು ಸೊಸೆ ತಂದ್ರುವೆ ಇಬ್ರಿಗೆ ಒಂದು ಮಗ ಎತ್ಕೊಡೋ ಯೋಗ್ಯತೆ ಇಲ್ಲ ಬಿಡು. ನಾನು ಇರಾಗಂಟ್ಲುವೆ ಕೊರ್ಗಿ ಕೊರ್ಗಿ ಸಾಯೋ ಥರ ಆಗೋಯ್ತು ಕತೆ. ತುಮ್ನಿರವ ನೀನು ಅಲ್ಲೇ ಆಡುವೆ ನೀನು. ಅನ್ನಂಗೆ ಹೇಳಿದ್ರೆ ಅನ್ನ ಏನು ಮಾತದು? ಎದ್ದು ಊಟ ಮಾತ್ ಬಾ ನೀನು ಸುಮ್ಮನೆ.
ಅವ್ವ ಸುಮ್ಮನೆ ಎದ್ದಿ ನೀನು ನಡಿ. ಆಗದಾರ ಇರ್ಲತ್ತೆ, ಎಲ್ಲಾರು ಒಂದು ಅನಾಥಾಶ್ರಮದಲ್ಲಿ ಒಂದು ಮಗಿನ ತಂದು ಸಾಕೊಂಡ್ರಾಯ್ತದೆ, ಇನ್ನೇನು ಮಾಡೋಕ್ಕಾದದು? ನಾನು ಅವತ್ತೇ ಹೇಳ್ದೆ ನಿನಗೆ, ಶ್ರೀದೇವಿಯ ಕಳ್ಸೋದು ಬೇಡ ಕಣವ, ಬಿಡೋದು ಬೇಡ, ಅವಳನ್ನ ಇರ್ಸ್ಕೊಳ್ಳೋದ. ಯಾವ್ದಾರ ಒಂದು ಅನಾಥಾಶ್ರಮದಲ್ಲಿ ಒಂದು ಮಗಿನ ತಕ ಬಂದು ಇರ್ಸ್ಕೊಳ್ಳೋದ, ಸಾಕಳಕ್ಕಾಯ್ತದೆ ಅಂದ್ಬಿಟ್ಟು ನಾನು ಎಷ್ಟು ಸತಿ ಹೇಳ್ದೆ ನೋಡು, ನೀನು ನನ್ನ ಮಾತು ಕೇಳ್ದ?
ಅಲ್ಲಕಲ್ಲ, ಯಾರ ಮಗಿನ ತಂದು ನಾವು ಸಾಕಳಕ್ಕಾದಲ್ಲ ಮಗ. ನಮ್ಮ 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 ಮನೇಲಿ ನಮ್ಮ ರಕ್ತ ಹಂಚ್ಕೊಂಡಿರೋ ಹುಟ್ಟಿರೋ ಮಗ ಬೇಕಲ್ವಪ್ಪ. ಈ ಬದುಕು ಬಾಳ್ಗೆ ಒಂದು ಮಗ ಇಲ್ಲ ಅಂದ್ರೆ ಹೆಂಗ್ಲ ಮಗ?
ಏನು ಮಾಡೋಕ್ಕಾಗ್ತದವ? ನಮ್ಮ ಮನೆ ಬರದಲ್ಲಿ ಹೆಂಗೆ ಹೆಂಗೆ ಬರ್ದಿರ್ತದೋ ನನ್ನ ಬೋಸ್ನೇ ಬೇಕು. ಯಾರ್ಯಾರು ಕೊಡಂಗಿದ್ದದ? ಎಲ್ಲ ಸಾಲವ ಒಬ್ರಿಂದ ಒಬ್ರಿಗೆ ಕೊಟ್ಕೊಬಿಡೋದ ಕಣೋ, ಹೆಂಗೋ ತೀರೋಲಿ ಏನಾಕಿದ್ದದ.
ಮಾಡಿದ್ರು ನಾವು ಮರೆ ಅಂತ ಏನು ಕರ್ಮ ಮಾಡಿದ್ವೋ ನಾವು ಅನ್ಭವಿಸ್ತೇವಿ ಬಿಡು. ಅದು ಯಾವ ಜನ್ಮದಲ್ಲಿ ಕರ್ಮ ಮಾಡಿದ್ವೋ. ಸುಮ್ಮನೆ ನೀನು ಆ ಸೌಭಾಗ್ಯ ಎಷ್ಟು ಅಯ್ಯಪ್ಪ ಅಂದ್ರೆ ನಮ್ಗೆ ಒಳ್ಳೇದಾಕಿಲ್ಲ ಕಣವ. ಹೆಣ್ಮಕ್ಳ ಕೈಲಿ ಕಣ್ಣೀರು ಹಾಕ್ಸಿದ್ರೆ ನಾನು ಹೇಳ್ದೆ ಸಾವಿರ ಸತಿ ಯವ್ವ ಬೇಡ ಕಣವ, ಬೇಡ ಯಾವುದೇ ಕಾರಣಕ್ಕೂ ಮಕ್ಳು ಮರಿ ಅಂತ ನಾವು ತಲೆನೇ ಕೆಡ್ಸ್ಕೊಳ್ಳೋದು ಬೇಡ, ಸುಮ್ಕಿರು ಸೌಭಾಗ್ಯ ಇರಲಿ ಅಂತ ಅಷ್ಟು ಹೇಳಿದ್ರು ನೀನು ಅತ್ತೆ ಮಾತು ಕಟ್ಕೊಂಡು ಕುಂದ್ಬಿಟ್ಟು ನನ್ನ ಮದುವೆ ಮಾಡ್ಬಿಟ್ಟೆ ನೀನು. ಈಗ ನೋಡಿ ಯಾವ ಥರ ಪರಿಸ್ಥಿತಿ ಆಯಿತು ಅಂದ್ಬಿಟ್ಟು ಈಗ ನೋಡ್ತಾರೆಲ್ಲ ಏನಂತಾರೆ ಹೇಳು, ಮಕ್ಕಳಾಗಿಲ್ಲ ಅಂದ್ಬಿಟ್ಟು ಸೊಸೆಯನ್ನ ಮನೆಯಿಂದ ಕೊಡ್ಸೋಳೆ ಬುಂಡಮ್ಮ ಅಂತ. ನಿನ್ನೂ ಕೆಟ್ಟ ಹೆಸ್ರು ನನಗೂ ಕೆಟ್ಟ ಹೆಸ್ರು. ಹಿಂಗೆ ಚಂದ ಬಾಬಾ ಹಿಂಗೆ ಏನೇ ಅಲ್ಲಿ ಈ ಥರ ಮಾಡೋದು ಯಾವುದು ಏನಾದರೂ ಸರಿ ಹಾಕಿಲ್ಲ ಬಿಡು.
ಮಕ್ಳಾರು ಯೋಗ್ಯತೆ ಇಲ್ಲದ್ಮೇಲೆ ಆ ಮುಂಡರ್ಗೆ ಇಲ್ಲಿ ಏನು ಕೆಲಸ ಸುಮ್ಮನೆ ಹೋಲ. ನೀನು ಎಷ್ಟು ಹೇಳಿದ್ರು ಕೇಳಕ್ಕಿಲ್ಲ ಕಲ ಮಗ, ನನಗೆ ನೆಮ್ಮದಿ ಇಲ್ಲ ಕಲ ಮಗ, ನಂಗೆ ನೆಮ್ಮದಿ ಇಲ್ಲ. ಸುಮ್ಮನೆ ಮನೆ ಕಳಕ್ಕೆ ಬಿಟ್ಬಿಡಿ, ನಾನು ನನ್ನ ಪಾಡು ನಾನು ಮನೆ ಕತ್ತೀನಿ, ಬಿಟ್ಬಿಡು.
ಹ್ಞೂ ಪ ನಿನ್ನ ಪಡಗ್ ನೀನು ಬಿಟ್ಟು ಬಿಡೋಕೆ ಹಂಗಾರೆ ಹೋಗು, ಮತ್ತೆ ನಮ್ಮ ಪಡಗ್ ನಮ್ಮನ್ನು ಬಿಟ್ಬಿಡು, ನಾನು ಊಟ ಮಾಡೋಕ್ಕಿಲ್ಲ ಹಂಗಾರೆ.
ಓಲ ಮಗ, ಸುಮ್ಮನೆ ನೀನು ಆಟ ಮಾಡಬೇಡ ನೀನು ವೆಂಕಟೇಶ, ಹೋಗಿ ಕುಸ್ಕೊ ಉಂಡ್ಬಿಟ್ಟು ನೀನು ಬಂಗಕ್ಕೆ ನೀನು ಹೋಗು. ನನ್ಗೆ ಆಯ್ತಾರ, ನನಗೆ ಆಗಿರೋ ನಾನು ಉಂಟಿತ್ತಿಲ್ವಾ? ಹೋಗು ಊಟ ಮಾಡಿಬಿಟ್ಟು ಹೋಗಪ್ಪದೇ ನಿನ್ನ ಬಂಗ ನೋಡು. ಆ ಭಗವಂತದ ಹೆಂಗ್ ದಾರಿ ತೋರಂತ ತೋರ್ಲಿ, ಹೋಗು, ಇನ್ನೇನು ಮಾಡೋಕ್ಕಾಗಿಲ್ಲ. ಅಲ್ಲ ಕಣವ, ನೀನು ತರಿಬೋದು ಅನ್ನಂಗೆ ಹಿಂಗೆ ಬೈತೀಯಲ್ಲ ನೀನು, ಅನ್ನ ಹೇಳ್ತಾ ಇರೋದು ತಪ್ಪ? ಎದ್ದು ಊಟ ಮಾಡು ಬಾ ನೀನು, ನೀನು ಊಟ ಮಾಡಿಲ್ಲ ಅನ್ಬಿಟ್ಟು ಅನ್ನ ನಾವು ಯಾರು ಊಟ ಮಾಡಿಲ್ಲ. ಹೊಟ್ಟೆ ಸಿತ್ತ ಕೂತದೆ ಇದ್ಯಾಕು ನೀವು ಹಿಂಗೆ ಹೊಟ್ಟೆ ಉತ್ತಿ ನಮ್ಮನ್ನ, ಎದ್ ಬಾ.
ಲಕ್ಷ್ಮಿ ಇಕ್ಕ ಬರೋಕೆ ಊಟವೇ.
ಅಯ್ಯೋ ಬೇಡ ಕಣಪ್ಪ, ಮಕ ತೊಳ್ದಿಲ್ಲ, ನಮ್ಮ ಮಕ ತೊಳ್ಕೊ ಊಟ ಮಾಡ್ತೀರಿ ಓಲ ಮಗ, ಹೋಗಿ ಊಟ ಮಾಡೋಗು ನೀನು.
ಅವ ಹೇಳು, ನಿನಗೆ ಮನೆ ಕಡೆ ನನ್ನ ಕೈ ಕಾಲೇ ಓಡಾಕಿಲ್ಲ ಕಣವ. ನೋಡು ನೀನು ಹೇಳ್ದಂಗೆಲ್ಲ ಕೇಳಿದೆ, ನನ್ನ ಸೌಭಾಗ್ಯನ ಅಷ್ಟು ಇಷ್ಟಪಟ್ಟರುವೆ ನಿನಗೋಸ್ಕರ ನಾನು ಇನ್ನೊಂದು ಮದುವೆ ಆಗಕ್ಕೂ ಒಪ್ಕೊಂಡೆ, ಅವಳಿಗೂ ತಾಲಿ ಕಟ್ತೆ. ಈಗ ಇನ್ನೇನು ನಾನು ಇನ್ನೇನು ಮಾಡೋಣ ಹೇಳು, ನನ್ನ ಕೈಲಿ ಏನಾದದು, ಯಾಕೆ ಹಿಂಗೆ ಆಡ್ತಿದ್ದೀನಿ ನೀನು?
ನನ್ನ ಮಾತು ಕೇಳಿದ್ರೆ ನಾನು ಊಟ ಮಾಡ್ತೀನಿ ಕಲ ಮಗ, ಇಲ್ಲ ಅಂದ್ರೆ ನಾನು ಮಾಡಕ್ಕಿಲ್ಲ.
ಏನು ಹೇಳು?
ನಾನು ಒಂದು ಹೆಣ್ಣು ನೋಡ್ಕೊ ಬಂದೀನಿ, ಮದುವೆ ಆಗು ನೀನು. ಓ ನಿಂಗೆ ಉತ್ತ ನಿಂಗೆ ಒಂದಲ್ಲಂತೆ ಎರಡು ಮದುವೆ ಆಗ್ಬಿಟ್ಟು ಇಬ್ಬರಿಗೂ ಮಾತ್ಲಾಗಿಲ್ಲ, ತಿರ್ಗಾ ಮದುವೆ ಮದ್ಯಾ ನೀನು? ಏ ತಲೆ ಕೆಟ್ಟೋಗಿರ್ಬೇಕು ಕಣವ ನಿನ್ಗೆ, ಬ್ಯಾದ ಕಣವ ಅನ್ನ ಆಗ್ಬೇಕಲ್ಲ.
ಅವ ಸುಮ್ ಕೂತ್ಕೊ ನೀನು, ಎಂತೆ ಮದುವೆ ಈಗ ಆಗ್ಬಿಟ್ಟು ಮದುವೆಗಳು ಅನ್ಭವಿಸ್ತಾರಲ್ಲ ಸಾಕು ನಾನು, ನನಗಂತೂ ಇನ್ನು ಮದುವೆಗಿದ್ರೆ ಸುದ್ದಿನೇ ಎತ್ಬೇಡ ಕಣವ ನೀನು.
ಹ್ಞೂ ಹೋಗಿ ಮತ್ತೆ ಇನ್ನು ಯಾಕೆ ಮಾತಾಡಿಯ ನೀನು ಸುಮ್ಮನೆ? ನನ್ನ ನಾನು ಉಂಡ್ರು ಉಣ್ತೀನಿ, ಉಂಡರೆ ಸಾಯ್ತೀನಿ, ನಿನ್ಗೆ ಯಾಕ್ಲ ಓಲ ಹೋಗು, ನನ್ನ ಮಾತು ಕೇಳೋದಾದ್ಮೇಲೆ ಇನ್ನು ಯಾಕೆ? ಅಯ್ಯೋ ಇರೋ ಗಂಟೆ ಸಾಯ್ತೀನಿ ಹೋಗು, ಯಾವ ಊಟ ಬೇಡ ಯಾವ ನೀರು ಬೇಡ ನನಗೆ ಯಾವುದು ಬೇಡ ತಗೆ. ನನ್ನ ಮಾತಿಗೆ ಬೆಲೆ ಕೊಡ್ದೋದ್ಮೇಲೆ ಇನ್ನೇನು ಇನ್ನೇನು ಹೇಳು, ನಾನು ಹಂಗೆ ಸಾಯ್ಬೇಕು ಮೊಮ್ಮಕ್ಕಳು ನೋಡಿದಾಗ ಎನ್ಕೊಬಿಟ್ಟಿದ್ದಕ್ಕೆ ಹೋಗು ನೀನು, ಬೇಡ ಕತೆ.
ಅವ ಸುಮ್ಮನೆ ಇರು ನೀನು, ಸುಮ್ಮನೆ ನನಗೆ ಇದು ಬೇಜಾರು ಮಾಡಬೇಡ ನೀನು. ನೀನು ಹೇಳಿದ್ಕೆ ತಾನೇ ಒಪ್ಕೊಂಡು ಒಂದಲ್ಲ ಅಂತ ಎರಡು ಮದುವೆ ಆಗಿದ್ದು, ಸುಮ್ಮನಿರವ. ಅವಳಿಗೂ ಆಗ್ಲಿಲ್ಲ ಅಂದ್ರೆ ಉದ್ಲಿ ಉದ್ಲಿಕ್ಕೂ ಮದುವೆಗೆ ಮದುವೆಗೆ ಹೋಗೋಣ ನಾನು. ಸುಮ್ಮನೆ ನೀನು ಅದೊಂದು ಮಾತ್ರ ನೀನು ಹೇಳೇ ಬೇಡ ನೀನು. ಈಗಲೇ ನರ್ಕ ಅನ್ಭವಿಸ್ತಾ ಕೂತೀನಿ ನೀನು ಮಾತು ಕಟ್ಕೊಂಡು, ಇನ್ನೂ ನರ್ಕಕ್ಕೆ ತಳ್ಬೇಡ ನಾನು ನೀನು. ಅಯ್
ಅದು ಹೋಗಿ ಮತ್ತೆ ನನ್ನ ಊಟ ಗೀಟ ಮಾಡು ಅಂತ ಯಾರು ಹಿಂಸೆ ಮಾಡಬೇಡಿ ನೀವು, ನನಗೆ ಹಾಕಿಲ್ಲ, ನನಗೆ ನನಗೆ ನನ್ನ ಜೀವ ತೆಗಿಬೇಡಿ ನೀವು, ನನಗೆ ಯಾವ ಊಟನೂ ಬೇಡ ಏನು ಬೇಡ, ನನಗೆ ಮನೆಗೆ ಬೇಕು ನಾನು, ನನ್ನ ಸಾಕು ಮಾಡಬೇಡಿ ಕಣಪ್ಪ, ನಿಮ್ಮ ದಮ್ಮ ನಿಮ್ಮ ಕಾಲ್ಗಾರು ಬೀಳ್ತೀನಿ, ನನ್ನ ಪಾಡಿಗೆ ನನ್ನ ಮನೆ ಕೆಳಗೆ ಬಿಟ್ಬಿಡಿ, ಯಾರು ಸವಸನೂ ಬೇಡ ಯಾರು ಇದು ಬೇಡ ನನಗೆ. ಅಯ್ಯಪ್ಪ ಅಯ್ಯೋ ಭಗವಂತ, ನಾನು ಮೊಮ್ಮಗು ನೋಡ್ಕೊಂಡು ಮೊಮ್ಮಗಳು ಮೊಮ್ಮಗನ ನೋಡ್ಕೊಂಡು ಕಣ್ಣು ಮುಚ್ಕೊಳ್ಳೋದ ಅಂತ ಆಸೆ ಆಗಿದೆ, ಇವತ್ತು ಅದು ಕನ್ಸಾಗಿ ಉಳ್ದು ಬಿಡ್ತಲ್ಲ, ಇನ್ನು ಎಷ್ಟೆಷ್ಟು ನನ್ನ ಕನಸಾಗಿ ನನ್ನ ಸಾಯಂಗೆ ಮಾಡ್ಬಿಟ್ಟಲ್ಲಪ್ಪ ದೇವ್ರೇ.
ಅವ ಎದ್ದು ಊಟ ಮಾಡಿ ಹೇಳವ ನೀನು, ಒಳ್ಳೆ ಆಡುವೆ ನೀನು, ಒಳ್ಳೆ ಅವತಾರವ ಹೇಳವ, ಊಟ ಮಾಡು, ಯಾಕವ ಹಿಂಗೆ ಅಡಿಯ ನೀನು, ಹಿಂಗೆ ಆಟ ಮಾಡ್ಕೊ ಕೂತ್ಕೊಂಡು ಚಂದ ಸಣ್ಣ ಮಕ್ಳಂಗೆ ನೀನು ಎದ್ದು ಊಟ ಮಾಡಿ ನಡಿ.
ಅಯ್ಯೋ ಯಾವ ಊಟನೂ ಬೇಡ ಏನು ಬೇಡಕ ಹೋಗಪ್ಪ ಹೋಗು, ಯಾವ ಊಟವೂ ಬೇಡ ಏನೂ ಬೇಡ ಯಾವ ಸಾವಸೂ ಬೇಡ, ಏನೋ ಏನು ಬೇಡಕತ್ತು, ಏನು ಸುಮ್ಮನೆ ಯಾಕೆ ಸಾಕಾಗಬೇಕು, ಸುಮ್ಮನೆ ನಾವು ಹಂಗೆ ಆಡಬೇಕು ಅಷ್ಟೇ ಕತೆ. ಹೋಗು, ಬೇಡ ನನಗೆ ಯಾವುದು ಬೇಡ, ನನಗೆ ಯಾವ್ದಕ್ಕೂ ನೀವು ಹಿಂಸೆ ಮಾಡಬೇಡಿ ನೀವು. ಹಾಂ, ಯಾವುದಕ್ಕೂ ಹಿಂಸೆ ಮಾಡಬೇಡಿ ಕಣ್ರಪ್ಪ. ನಿಮ್ದು ಅಮ್ಮ ನಿಮ್ಮ ಕಾಲು ಕಟ್ಕೊತೀನಿ, ಕಾಲ್ಗಾರ ಬಿದ್ದುಬಿಡ್ತೀನಿ. ನನ್ನ ಪಾಡಿಗೆ ನಾನು ಇರಾಗ ಬಿಟ್ಬಿಡಿ. ಹಾಂ, ನಿಮ್ಮ ನಿಮ್ಮ ಇಷ್ಟ ಬಂದಂಗೆ ಹೆಂಗೆ ಇಷ್ಟ ಬರ್ತದೋ ಹಂಗಿರೋಗಿ ನೀವು. ನಾನು ಏನು ಕೇಳಬೇಡಿ ಕಣ್ರಪ್ಪ. ನನ್ನ ಊಟ ಮಾಡು, ತಿನ್ನು, ಉಣ್ಣು ಅಂತ ನನ್ನ ಮಾತನ್ನೇ ಆಡಿಸ್ಬೇಡಿ ನೀವು. ಆಗಕ್ಕಿಲ್ಲ ನನಗೆ. ಅಸ್ ಸಣ್ಣ ನನಗೆ ಸಾಯ್ತಾ ಕುಂತೀನಿ ನನ್ನ ಹೊಟ್ಟೆ ಉರ್ಸ್ಬೇಡಿ ಕಣ್ರಪ್ಪ. ನಿಮ್ದು ಅಮ್ಮಯ್ಯ ಕಷ್ಟಪಡ್ತೇನೆ ನಾನು. ದೇವರೇ ಭಗವಂತ ಯಾವಾಗ ನಾನು ಕರ್ಕೊಂಡಿಯಪ್ಪ, ನಂಗೆ ನೆಮ್ಮದಿ ಕೊಟ್ಟಿಯಪ್ಪ ಅಂತ ಆ ನಡಿಪ ದೇವರ ಬೇಡ್ಕೊಬೇಕು ಕೂತೀನಿ. ಹಾಂ, ಸುಮ್ಮನೆ ಯಾಕೆ ನೀವು, ನಿಮಗೆಲ್ಲ ಯಾಕೆ ತೊಂದರೆ ನನ್ನಿಂದ? ಹೋಗ್ಬೇಡ, ಏನು ತೊಂದರೆ ತಗೋಬೇಡಿ. ತಂದಾಗತ್ತೆ ಬುದ್ನವ ಅಣ್ಣ, ಅವ್ರು ಉಂಡು ಉಂಡ್ಲಿ ಉಂಡ್ಲಿ ಇರ್ಲಿ ನದಿಲ್ಲ. ಮದುವೆ ಆಗ್ಬೇಕಲ್ಲ ನೀನು, ಈಗಲಾಗಿರೋ ತಾಕು. ಒಂದೇನು ಬುದ್ಧಿ ಇಲ್ವೇನೋ?
ಅವ್ವ ಹೇಳವ ಅದಕ್ಕೆ ಗಾಡಿಯೇ.
ಹೋಗು ಅಂತ ಅಲ್ವಾ, ಹೋಗೋದೇನು ನಿನ್ ಬಂಗ ನೀನು ನೋಡೋಗು, ನಾನು ಜೀವ ತೆಗಿಬೇಡಿ.
ಕಾಣಕನವತ್ತಾಗೆ ನಮ್ಗಳೇ ನೆಮ್ಮದಿಲ್ಲ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.